ಅದು ಬರ್ತದೆ ಬರ್ತದೆ.
ತುಳು ಬರ್ಪ ಯಾವುದು ಯಾವ ತುಳುಕ?
ಹಾ ಮತ್ತೆ ಅದು ಬರುದಿಲ್ಲ.
ತುಳುಕಲ್ಲ, ತುಳು. ಹೌದು ಬೇಡ.
ಕನ್ನಡದಲ್ಲಿ ಮಾತಾಡು, ಅಪ್ಪಟ ಕನ್ನಡತಿ ನಾನು.
ಅಪ್ಪತ್ತ ಕನ್ನಡತಿ ಅಪ್ಪತ್ತ ಹೇಳ ನೀನು ಎಂತ ಹೆಸರೆಂತ ನಿಂದ?
ಅಪ್ಪಟ ಅಪ್ಪಟ ನೀನು. ಯಾವ್ದು? ಹಾ ನನ್ನ ಹೆಸ್ರ ನನ್ನ ಹೆಸರು ಜಲಜ.
ಹೆಸರೆಂತ? ಹ ಜ ಜಲ ಜ ಜಲ ಜ ತಂಗಿ ಕಮಲ ಜಲ ಜ ಕಮಲ ಸೇರಿ ಹೊಸಡಿ ಜುಳ ಜುಳ ಮಾರ್ಗಲ ಸುರಾಯತೀಗ.
ಜುಳು ಜುಡುವ.
ಹಾ ನೀನೇನು ಸುರು?
ಹಾ ಅದಲ್ವಾ ಹೆಸರು ಜಲಜ.
ಹಾ ಜ ಜ ಮತ್ತೆ ಹೆಂಗೆ
ಓ ಮೈ ಮುಟ್ಟಿದ್ರೆ ಮಗನೇ,
ನನ್ನ ಮೈ ಮೇಲೆ ಬರ್ದ
ಮೈ ಮೇಲೆ ಬರುದು ನಿಂಗೆ, ನಿನ್ನ ಅಪ್ಪ ನಿನಗೆ.
ನನ್ನ ಅಪ್ಪ ಅಪಾಯ ಆಯ್ತಲ್ಲ, ಅಪಾಯ ಮುಗೀತು.
ಹಾ ತಿರ್ಸಿದ್ರಾ? ಹಾ
ಹಾ
ಏಯ್ ಮೈ ಮುಟ್ಟಿ ಮಾತಾಡ್ಲಿಕ್ಕಿಲ್ಲ.
ಹಾ ನಾನು ಮಾತಾಡುವಾಗ ಒಂದು ಮುಟ್ಟಿ ಮಾತಾಡುದು
ಹಾ ಏನು ನನಗೂ ಹಾಗೆ ತಟ್ಟಿ ಮಾತಾಡುದು.
ಅಭಿನಯ ಹಂಗೆ ಇರ್ಲಿ ಅಕ್ಕ.
ಆ
ಜಯ ಜ ನಿಮ್ಮ ಮನೆಯಲ್ಲಿ ಇದ್ದ? ಹಾ ಹತ್ರ?
ನಮ್ಮನೆಯ ಓ ಇವತ್ತಿನ ಹತ್ರ ಉಂಟು.
ಹಾ ಮತ್ತೆ ಹೋಗ ಮತ್ತೆ ಮನೆ ಹತ್ರ ಇತ್ತಂದಲ್ಲ.
ಹೌದೌದು. ಎಲ್ಲಿಗೆ? ಅದಲ್ವಾ ಮನೆ ವಿಳಾಸ ಕೇಳುದಾ?
ಹಾ ಹಾ ಬನ್ನಿ ಕೊಡು ಬಗ್ಗೆ ಬಂದ.
ಬಂಡಿ ಕೊಡುವ ಒಂದ್ ಮೊನ್ನೆ ಆಯ್ತಲ್ಲ ಮುಟ್ತಲ್ಲ.
ಹಾ ಹಾ ಹಾ
ಅದಲ್ವಾ ನಮ್ಮ ಮನೆಗೆ ನೇರವಾಗಿ ಹೋಗ್ಬೇಕು, ಆಮೇಲೆ ಎಡಕ್ಕೆ ತಿರುಗ್ಬೇಕು.
ನೇರ. ಹ್ಮ್ ಎಡಕ್ಕೆ ತಿರ್ಗ್ಬೇಕು.
ಕೈ ಮುರಿತೇನೆ ಮಗನೇ.
ಹಾ ಎಡಕ್ಕನ ಬೇಡ.
ಹಾ ಆಮೇಲೆ ಬಲಕ್ಕೆ ತಿರ್ಬೇಕು.
ಹಾ ಅಪ್ಪ ಅದಕ್ಕೆ ತಿರ್ಗ್ಬೇಕು.
ಅದಿದ್ದದ ಅಭಿನಯ ನಿಂದು.
ಅದು ಎರಡು ಎಡ ಬಲ
ಆಮೇಲೆ ಒಂದು ಮೈದಾನ ಸಿಗ್ತದೆ.
ಮೈದಾನ ಎಷ್ಟಾಗ್ಲೈತ?
ಹಾ ಮೈದಾನ ನೋಡ್ ಲೆಕ್ಕ ಮಾಡು.
ಹ್ಮ್ ಹ್ಮ್ ಹತ್ರ ಹತ್ತಲ್ಲ ಯಾರತ್ತ?
ಆ ಮೈದಾನದಲ್ಲಿ ಒಂದು ಓಣಿ ಉಂಟು, ಹತ್ತಿರ ಉಂಟು, ಓಣಿ ಉಂಟು.
ಹಾಂ ಓಣಿ ಓಣಿ ಬರ್ಬೇಕಾ?
ಓಣಿ ಒಳಗೆ ಬರ್ಬೇಕು ನೀನು. ಹೌದು ಹತ್ತಿರ ಆಗ್ತದೆ.
ಹತ್ರ ಹತ್ತಲ್ಲ ಹೇಳ.
ಆಮೇಲೆ ಓಣಿ ಆದ ಮೇಲೆ ದೊಡ್ಡ ಹಳ್ಳ ಉಂಟು.
ಹ್ಮ್ ಹಾಂ ಹಳ್ಳ ಹಳ್ಳ ಅಂದ್ರೆ ಕೊಳ ಹತ್ರ ಹತ್ತಲ್ಲ ನೀ ಹೇಳ.
ಹಾ ಕೊಳ ಹತ್ತಿರ ಆಗ್ತದೆ. ಆಮೇಲೆ ಗದ್ದೆ ಬೈಲು, ಬಾಳೆ ತೋಟ, ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲವನ್ನ ದಾಟಿ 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 ಮುಂದೆ ಸಾಗಿದ್ರೆ ಒಂದು ಸಣ್ಣ ಮನೆ ಉಂಟು.
ಹಾಂ ಗದ್ದಬಾಯ್. ಹಾಂ ಹತ್ರ ಹತ್ತಲ್ಲ ಹೇಳ. ಹಾಂ ಸಣ್ಣ ಮನೆ.
ಹೌದು ಅದೇ ನಮ್ಮ ಮನೆ.
ಹಾಂ ನಿಮ್ಮ ಮನೆ.
ಹೌದು.
ಇವತ್ತು ಹೊರಟು ಒಂದು ಎಷ್ಟು ದಿನ ಬೇಕಾಗ್ತಿಲ್ಲ? ಹಾಂ ಒಂದು ಎಪ್ಪತ್ತು ಎಂಬತ್ತು ದಿನ ಮುಗಿಸಿ ಕೊಡ್ಕತ್ತ?
ಐದು ನಿಮಿಷ ಆಗ್ತದೆ.
ಹೌದಾ?
ಹೌದು.
ನಿನ್ನ ಮನೆ ಬೆಂಕಿ ಹಾಕನೀಗ
ಬೆಂಕಿ ಹಾಕತ್ ಗೊತ್ತಾ?
ವಿಷಯ ಹೇಳೋದು ನೀವು ಮೈ ಮೇಲೆ ತಕ್ಕ ಮಾಡ.
ಬೆಂಕಿ ಬಿದ್ದು ಅರ್ಧ ಅರ್ಧ ಹೋಗಿದೆ ನಮ್ದು.
ಹೌದೆಲ್ಲ ಹೋಯ್ತಾ?
ಹೌದು.
ಓ ಹಾ ಮಗದಗಲ್ಲ ಜಯ ಜಯ.
ಹಾ ಓ
ಅಂದ್ರೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ರೆ?
ನಮ್ಮನೇಲಿ ತುಂಬಿದ ಸಂಸಾರ, ತುಂಬಿದ ಕುಟುಂಬ.
ತುಂಬುದು ಸಂಸಾರ, ತುಂಬುದು ಕುಟುಂಬ, ಸಿಕ್ಕಾಪಟ್ಟೆ ಕಂಡಪಟ್ಟೆ ಎಲ್ಲರೂ ಇದ್ರೆ.
ಹೌದು. ಎಷ್ಟು ಜನ ತುಂಬ ಜನ. ಹೌದೌದು.
ಜಯ ಜಯ.
ಓ ಅಯ್ಯೋ ಅಪ್ಪ ಒಬ್ರು ಇಲ್ಲ, ಅಪ್ಪ ಒಬ್ರಿಲ್ಲ.
ಅಪ್ಪ ಇದ್ರ? ಒಬ್ಬ ಇಲ್ಲ. ಅಪ್ಪ ಒಬ್ಬರು ನನ್ನ ಹತ್ತು ಜನ ಅಪ್ಪ ನಿಂಗೆ.
ಹಾಗಲ್ಲ, ಅಪ್ಪ ಒಬ್ರಿಲ್ಲ.
ಅಪ್ಪ ಅದು ಅಪ್ಪ ಒಂಬರು ಇಲ್ಲ, ಅದು ಅಪ್ಪ ಒಂಬರು
ಇಲ್ಲ ಅಂಬಾರ್ ಅಂದ್ರೆ ಮತ್ತೆ ಹಾ ಹಾಗಲ್ಲ, ಅಪ್ಪ ಇಲ್ಲ.
ಬೇರೆ. ಹಾಗ ಅಪ್ಪ ಇಲ್ಲ, ದೇವ್ರ ದೊಡ್ಡ ಕಾಣೆ.
ಹಾ
ಜಯ ಜಯ.
ಓ ಅಯ್ಯೋ ಅಮ್ಮನ ವಿಚಾರಕ್ಕೆ ಹೇಳ್ಬೇಡ.
ಅಮ್ಮ ಇದ್ರ? ನಕ್ಬೇಡ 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 ನಾಗ ನಕ್ಬೇಡ.
ಅದು ಆಹಾ ಅಮ್ಮನ ವಿಚಾರಕ್ಕೆ ಹೇಳ್ಬೇಡ. ಅಮ್ಮ ಹೋಗಿ ಆಯ್ತು, ಅಪ್ಪ ಹಿಂದೆ ಹೋಗಿ ಆಯ್ತು.
ಅಮ್ಮ ಅಪ್ಪ ಅಮ್ಮ ಇಬ್ರು ದೈದ ಮನೆಗೆ ಹೋಯಕ್ಕ?
ಹೌದು. ನೀನು ನೀನೊಂದು ಬಾಕಿ ಉಂಟು, ಚಕ್ಲಿಕಾಯಿ ಬರ್ತಾ
ಹೋಯ್ತ ಯಾಕೆ ದೈದ ಮನೆ?
ಹೌದಾ? ಅಲ್ಲೇ ದೈವ ಇಬ್ಬರು ಹೋದ್ರ ದೇವ್ರ ದೊಡ್ಡನ್ ಕಾಣೆ.
ಆ ದೈವದಿನರಾದರು. ಹೌದು. ಆ ಓ ಅಯ್ಯೋ ಮಾವ ಇಲ್ಲ.
ಜಯ ಮಾವ ಇದ್ರ? ದೇವ್ರ ದೊಡ್ಡನ್ ಕಾಣೆ.
ಆ ಮಾಯಿ ಮಾವನ ಜೊತೆಲಿದ್ದಾರೆ.
ಜಯ ಮಾ ಇದ್ರ? ಹೌದಾ?
ನಮ್ದು ತುಂಬ ಸಂಸಾರ.
ಆಯ್ತು, ತುಂಬ ಸಂಸಾರ ಕಂಡ ಗೊತ್ತಾಗ್ತಿತ್ತು.
ಆ ಆ ದೊಡ್ಡಪ್ಪ ಅವ್ರು ದೊಡ್ಡಮ್ಮನ ಜೊತೆಯಲ್ಲಿ ಓಡಿ ಹೋಗಿದ್ರು.
ದೇವ್ರ ದೊಡ್ಡನ್ ಕಾಣೆ. ಜಯ ದೊಡ್ಡಪ್ಪ ಇದ್ರ? ಹೌದಾ?
ಹೌದು.
ದೇವ್ರ ದೊಡ್ಡನ್ ಕಾಣೆ. ದೊಡ್ಡಮ್ಮನೂ ಇಲ್ಲ ಅಲ್ಲ?
ಆ ದೊಡ್ಡಮ್ಮ ಅವ್ರ ಜೊತೆಗೆ ಹೋಗಿದ್ದು.
ದೊಡ್ಡಮ್ಮನೂ ಇಲ್ಲ. ನೀ ಗಡಿಬಿಡಿ ಮಾಡ್ಕೊಂಬ, ನಿಧಾನ ಹೋಗಿ. ಇವತ್ತ ಎಷ್ಟೊತ್ತಾರು ನಾನಿದ್ದೀನಿ, ತಲೆ ಕೆಡಿಸ್ಕೊಂಬೇಡ ಇವತ್ತಿನ ಮಟ್ಟಿಗೆ.
ಆ ಆ ಅನೀ ಪ್ರಾರಂಭ ಮಾಡು.
ನಿಧಾನ ಹೋಗ. ನಾ ಪ್ರಾರಂಭ ಮಾಡ್ತೀನಿ.
ಆ ಚಿಕ್ಕಪ್ಪ ಇಲ್ಲ.
ಚಿಕ್ಕಪ್ಪ ಇದ್ರ? ದೇವ್ರ ದೊಡ್ಡನ್ ಕಾಣೆ.
ಆ ಚಿಕ್ಕಮ್ಮ ಚಿಕ್ಕಪ್ಪನ ಹಿಂದೆ ಓಡಿ ಹೋಗಿದ್ರು.
ಚಿಕ್ಕಮ್ಮ ಇದ್ರ? ಎಲ್ಲ ಹೋಯತ್ತಲ್ಲ.
ಆ ಅಜ್ಜ ಇದ್ದಾರೆ.
ಅಜ್ಜ ಇದ್ರ? ಅಜ್ಜ ಇದ್ರ?
ಹೌದು.
ಹೆಂಗ ಹೆಂಗಿತ್ತು ಈಗ ಅವರಿಗೆ?
ಅಯ್ಯೋ ಅವ್ರಿಗೆ ಕಣ್ಣು ಕೇಳುವುದಿಲ್ಲ, ಕಿವಿ ಕಾಣಿಸುದಿಲ್ಲ.
ಕಣ್ಣ ಕಣ್ಣು ಕೇಳುವುದಿಲ್ಲ, ಕಿವಿ ಕಾಣಿಸುವುದಿಲ್ಲ.
ಅದು ಎಂತದು? ಅದು ಸರಿಯ ಸರಿಯಾಗ್ಲಿಲ್ವಾ?
ವಾಯ್ಕ್ ಕಾಣಿಸಲ್ಲ ಹಿಂಗೀಗ. ಕಿವಿ ಕೇಳಿಸುವುದಿಲ್ಲ, ಕಣ್ಣು ಕಾಣ್ತಿಲ್ಲ ಅಂತ ಹೇಳಿ ಸಾಯತ್ತ.
ಅದು ನಿನ್ನ ಹಾಗೆ
ನನ್ನಾಗ ಮುಸುಬೇಕು ಬಿಡ್ತಿ ಚಾಪಿ ಮೇಲೆ.
ಹೇಳಿದ ಅರ್ಥನೂ ಆಗುದಿಲ್ಲ ಅವರಿಗೆ.
ಎಂತ ಎಂತ ಅಂದ್ರೆ ನಾ ಹೇಳೋದು ಯಾವುದು ಅರ್ಥ ಆಗ್ತಲ್ಲ ಅಂತ ಹೇಳುದು.
ಅದು ನಿನಗೆ ಹೇಳಿ ಬಾಯ್ ಬಿಟ್ಟು ಹೇಳಿದ್ದು ನಾನು.
ಹಾ ಹಾ, ನೀ ಹೇಳೋದು ಅರ್ಥ ಅಲ್ಲ ಹಿಂಗೆ ಅಲ್ಲ ನಿಂದ.
ಹಾ ಹೌದು.
ನಾ ಅರ್ಥ ಉದುರಿಸಿ ಕೊಡ್ತೀನಿ ನಾನು ಇವತ್ತ.
ಹಾ
ಆದ್ರೆ ಅಂದ್ರೆ ಅವ್ರಿದ್ರಲ್ಲ ಒಂದು ವರ್ಷ ಎಷ್ಟ
ಅವರಿದ್ದಾರೆ. ಅವ್ರಿಗೊಂದು ತೊಂಬತ್ತಾಗಿದೆ ಇಷ್ಟರೊಳಗೆ.
ಇನ್ನೂ ಹೊಯ್ಲಿಲ್ಲ ಅವ್ರ?
ನೀನ್ ಕಾಯ್ತಾ ಇದ್ಯಾ?
ಅಲ್ಲ ಕೇಳಿ, ನನಗೆ ಅರವತ್ತವರು ನೀನು ಆಚೆಂಗೆ, ನಾನು ಇಪ್ಪತ್ತೊಂದರ ತರುಣ.
ನಿನ್ಗೆ ಎಷ್ಟಾಗಿದೆ? ತೊಂ ಅರವತ್ತು ಅರವತ್ತಾಯ್ತಾ? ಹಾ ಹಾ ಯಾರು?
ಹಾ, ನಾನು ಇಪ್ಪತ್ತೊಂದರ ತರುಣ, ಬಾಬು ಅಂದ್ರೆ ಮೂವತ್ತರ ತರುಣ.
ಅರುಣ್ ಅರುಣ ಅವ್ರ ವಿಚಾರ ಬೇಡ.
ಹ್ಮ್ ಅದಲ್ಲ, ನಿಮ್ಗೆ ಅವ್ರು ಯಾರು ಇಲ್ಲ ಅಂತ ಆದ್ರೆ ಅಕ್ಕ ಇದ್ರ?
ಹಾ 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 ಅಕ್ಕ ಇಲ್ಲ, ತಂಗಿ ಇಲ್ಲ, ತಮ್ಮ ಇಲ್ಲ, ಅಣ್ಣ ಇದ್ದಾರೆ.
ದೇವ್ರ ದೊಡ್ಡ ಕಾಣೆ. ತಂಗಿ ಇದ್ರ? ದೇವ್ರ ದೊಡ್ಡ ಕಾಣೆ. ತಮ್ಮ ಇದ್ರ? ದೇವ್ರ ದೊಡ್ಡ ಕಾಣೆ. ಅಣ್ಣ ಇದ್ರ?
ದೇವ್ರ ದೊಡ್ಡವ,
ಇಷ್ಟೊತ್ತರಿ ನೀವು ಮಾತಾಡ್ಲೇ ಇಲ್ಲ. ಈಗ ದೇವ್ರ ದೊಡ್ಡನ ಆತನ?
ಈಗ ಬಾಯಿ ಹಾಕಿ
ದೇವ್ರ ದೊಡ್ಡನ ಸಣ್ಣ ಕದಗಿತ್ತಲ್ಲ ಈಗ.
ನಾಲ್ಕು ಜನ ಇದ್ದಾರೆ.
ದೇವ್ರ ದೊಡ್ಡವ,
ನೋಡುವುದಕ್ಕೆ ಹೀಗಿದ್ದಾರೆ.
ಹಾ,
ದೇವ್ರ ದೊಡ್ಡವ.
ಸಣ್ಣ.
ನಿನ್ನಂತವ್ರು ಬಂದ್ರೆ ತಿಪ್ಪಿ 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 ಬಿಸಾಕ್ತಾರೆ.
ಹಾ, ಒಂದು ಅಂಜೆ ದಿನಕ್ಕೆ ಎಷ್ಟು ತಿಪ್ಪು ಬಿಸಾಡು ಮಾಮ?
ನನಗೆ ಲೆಕ್ಕ ಸಿಗ್ಲಿಲ್ಲ ಇಲ್ಲಿವರೆಗೂ.
ತಿಪ್ಪು ತಿಪ್ಪು ಬಿಸಾಟ್ನಾ?
ನಿನ್ನ ಹಾಗೆ ನೀನು ಕಚ್ಚಿ ಕಚ್ಚಿ ಬಿಸಾಕುದಲ್ಲ.
ಅಂದ್ರೆ ಪರಾಕ್ರಮದಲ್ಲಿ ಭಯಂಕರ ಅಲ್ಲ.
ಹಾ ಹೌದೌದು,
ಅವ ಎಂತ ರಾತ್ರಿ ಗಟ್ಟೆ ಮನೆ ಬದಿಗಿರ್ತಾನ?
ರಾತ್ರಿ ಕಟ್ ಮನೆ ಇರ್ತಾರೆ.
ನೀವು ಒಂದು ಕೆಲಸ ಮಾಡು, ಮ್ಯಾಲಕ್ಕೆಲ್ಲ ಚಂಡಿ ಭಾಗವತರಿಗೆಲ್ಲ ಕಡಿಮೆ ಆಯ್ತಮ್ಮ, ಒಂದು ಕೊಸಿ ಕೊಡತ್ತೆ.
ಹಾ ಇಲ್ಲ, ಹಾಸಕದು ಕಮ್ಮಿ ಆಗಿದೆ. ಅವನು ಮತ್ತೆ ಮೂರು ಬಿಟ್ಟು ಮತ್ತೊಂದು ಮಾಡಿದ್ರು ಸರಿ ಮಾಡ್ತಿದ್ದ ಅಲ್ಲಿ.
ಹೌದಾ? ಅದೇ ಯಾರದ
ಅದು ನನ್ನ ಗೆಳತಿ ಹೆಸರ ಆ ಕುಂಬಳಕಾಯಿ.
ಹೆಸರು ಅಂತ? ಹಾ, ಹೇಗೆ ಆಂಚೆ ತಿರ್ಸ್ಬೇಡ ಶಕ್ಕಂ ಕಿತ್ತ.
ಕುಂಬಳ ಗಾಳಿ. ಏ ಇಲ್ವರ ನೋಡೋದಕ್ಕೆ
ಏನು
ಇಷ್ಟು ಗಂಡತು ಮಾಡಿದೆ ನಾನು.
ನಾಗಂಡ.
ಹೌದಾ?
ಹ್ಮ್.
ನೋಡೋದಕ್ಕೆ ಬಹಳ ಸುಂದರ, ನೋಡ್ತಾ ಇದ್ದ ನೋಡ್ಬೇಕಂತ ಅನ್ಸ್ತಾ ಉಂಟು. ನೀನ್ ಯಾಕೆ ನುಲಿಯುವುದು?
ನಾನೇನು
ನಿನಗೆ ಹೇಳಿದ್ನಲ್ಲ. ಓ, ಆ ಕಡೆ ನಿಂತಿದ್ದಲ್ಲ ಅವ್ರು ಯಾರು?
ಅದ ನಾನು ಮಿತ್ರ.
ಹೆಸರು ಕುಂಬಳಕಾಯಿ.
ಅಲ್ಲಿ ಹೆಸರಂತ ಅವನ
ಒಳ್ಳೆ ಆಗ್ತದೆ.
ಆ ಹೊಂದಾಣಿಕೆ ಅಂತ ಲಗವಿಲ್ಲ ಮಾರ.
ಏನ್ ಹೊಂದಾಣಿಕೆ ಆಯ್ತಾ?
ಅವ್ರ ಮನೆ ಒಂದ್ ನಾಲ್ಕು ಜನ ಅಣ್ಣ ಇದ್ರು ಬಿಟ್ಟು ಮತ್ತೆ ಸತ್ತ ಅಜ್ಜಿ ಒಪ್ಪಿದ್ರಪ್ಪ, ಮತ್ತೆ ಯಾರು ಇಲ್ಲ. ಅವಳ ಮನೆಗೆ ಹೊರಟು ಒಂದ್ ಎಪ್ಪತ್ತು ಇನ್ನೂರು ಬೇಕು.
ತುಂಬಿದ
ಹಾ.
ಏನ್ ಲಗವಿಲ್ಲ, ಬೇರೆ ಬಿಡ.
ಗೆಳತಿ, ಪೂರ್ಣ ವಿಚಾರವನ್ನು ಕೇಳಿದ್ದೀಯಾ?
ಓ, ನಾನು ನನ್ನ ಪರಿಚಯ ಹೇಳಿದ್ದೇನೆ.
ಹಾ.
ಯಾವುದೇ ಕಾರಣಕ್ಕೂ ನಿಮ್ಮ ಗುಟ್ಟು ಬಿಟ್ಕೊಡ್ಲೇ ಇಲ್ಲ.
ಹೌದಾ?
ಹೌದು.
ಯಾರು ಕೇಳ್ಬೇಕು? ಅವರು ಕೇಳ್ಬೇಕು, ಯಾರು?
ಯಾರು ನೀನು ವರಗೊಳ್ಳೆ.